ಸಾರ್ವಜನಿಕವಾಗಿ ವಿವಿಧ ಸಂಘ ಸಂಸ್ಥೆಗಳು ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುವ ಮುನ್ನ ಪಾಲಿಸಬೇಕಾದ ನಿಯಮ ಹಾಗೂ ನಿಬಂಧನೆಗಳನ್ನು ಚಾಚು ತಪ್ಪದೆ ಪಾಲಿಸಬೇಕು. ಮುಖ್ಯವಾಗಿ ಗಣೇಶ ಪ್ರತಿಷ್ಠಾಪಿಸುವ ಸ್ಥಳದ ಮಾಹಿತಿ ಹಾಗೂ ಸ್ಥಳದ ಮಾಲೀಕರಿಂದ ಪೊಲೀಸ್ ಇಲಾಖೆಯ ಅನುಮತಿ ಕಡ್ಡಾಯವಾಗಿರಬೇಕೆಂದು DYSP ಮುರಳೀಧರ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಆಯೋಜಿಸಲಾಗಿತ್ತು. ಶಾಂತಿ ಸಭೆಯಲ್ಲಿ ಭಾಗವಹಿಸಿದ್ದ DYSP ಮುರಳೀಧರ್ ಅವರು ಮಾತನಾಡಿ, ಯಾವುದೇ ಗಣೇಶ ಸಂಘ ಸಂಸ್ಥೆಯವರು ಗಣೇಶ ಹಬ್ಬವನ್ನು ಶ್ರದ್ಧಾಭಕ್ತಿಯಿಂದ ಶಾಂತಿ ಮತ್ತು ಸೌಹಾರ್ದತೆಯ ಸಂಕೇತವಾಗಿ ಆಚರಿಸಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಪೊಲೀಸ್ ಇಲಾಖೆಯ ಆದೇಶಗಳನ್ನು ಚಾಚು ತಪ್ಪದೆ ಪಾಲಿಸುವ ಮೂಲಕ ಪೊಲೀಸರೊಂದಿಗೆ ಸಹಕರಿಸಬೇಕು. ಜೊತೆಗೆ ಗಣೇಶೋತ್ಸವಗಳು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಬೇಕೆಂದು ತಿಳಿಸಿದರು. ಗಣೇಶ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ವಿಸರ್ಜನೆ ವೇಳೆ ಕರ್ಕಶ ಸದ್ದು ಮಾಡುವುದು ನಿಷೇಧಿಸಲಾಗಿದೆ. ಹಿರಿಯರ ಅನಾರೋಗ್ಯದಿಂದ ಬಳಲುತ್ತಿರುವ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಳಬೇಕಿದೆ. ಸಾರ್ವಜನಿಕರಿಗೆ ಯಾವುದೇ ಇತರೆ ಕೋಮಿನವರಿಗೆ ತೊಂದರೆಯಾಗದ ರೀತಿಯಲ್ಲಿ ಗಣೇಶೋತ್ಸವವನ್ನು ಆಚರಿಸುವಂತೆ ತಿಳಿಸಿದ ಅವರು, ಮುಸ್ಲಿಂ ಬಾಂಧವರು ಈದ್ ಮಿಲಾದ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸುವಂತೆ ತಿಳಿಸಿದರು. ಸಭೆಯಲ್ಲಿ ಮಸೀದಿಗಳ ಮುಖ್ಯಸ್ಥರು, ದೇವಸ್ಥಾನಗಳ ಮುಖ್ಯಸ್ಥರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಯುವಕರು ಮತ್ತಿತರರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ತಹಸೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಇಒ ಆನಂದ್, ಪೌರಾಯುಕ್ತ ಚಲಪತಿ, ಸಿಡಿಪಿಒ ಮಹೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗೌರಿ ಗಣೇಶ, ಈದ್ ಮಿಲಾದ್ ಹಬ್ಬಗಳ ಪ್ರಯುಕ್ತ ಹಮ್ಮಿಕೊಂಡಿರುವ ಶಾಂತಿ ಸಭೆಗೆ ಹಾಜರಾಗಿರ್ತಕ್ಕಂಥ ನನ್ನ ಸಹೋದ್ಯೋಗಿ ಮಿತ್ರರೇ, ಜನಪ್ರತಿನಿಧಿಗಳೇ, ಸಾರ್ವಜನಿಕ ಬಂಧುಗಳೇ, ಪತ್ರಿಕಾ ಮಿತ್ರರೇ, ಪ್ರತಿ ವರ್ಷದಂತೆ ಈ ವರ್ಷನೂ ಹಬ್ಬಗಳು ಬರ್ತಾ ಇದೆ. ಆರು ಸಿಕ್ಸ್ತ್ ನಂತರ ಸಿಕ್ಸ್ತ್ ಸೇರಿ ಗೌರಿ ಗಣೇಶ ಮತ್ತು ಸಿಕ್ಸ್ಟೀನ್ತ್ ಈದ್ ಮಿಲಾದ್ ಹಬ್ಬ ಇದೆ. ಮನುಷ್ಯ ಹಬ್ಬ ಆಚರಿಸೋದು ಮನಃಶಾಂತಿಗೆ, ಸುಖ ಸಂತೋಷಕ್ಕೆ. ಅದನ್ನು ಬಿಟ್ಟು ಬೇರೆ ದಾರಿ ತಪ್ಪುವ ಐಡಿಯಾಗಳು, ಪ್ರಯತ್ನಗಳು ಕೆಲವೊಂದು ಸಂದರ್ಭದಲ್ಲಿ ಆಗ್ತಾ ಇದೆ. ಅದರಿಂದ ಅನುಭವಿಸಿದವರು ಇದ್ದಾರೆ. ವಿಶ್ವದಲ್ಲಿ ಇರೋದು ಎರಡೇ ಜಾತಿ, ಹೆಣ್ಣು ಗಂಡು. ಇದೆಲ್ಲ ನಮ್ಮ ನಾವು ಕ್ರಿಯೇಟ್ ಮಾಡ್ಕೊಂಡಿರೋದು. ಎಕ್ಸಾಂಪಲ್ ನೋಡಿ ಬೇಕಾದ್ರೆ ಎರಡು ಫ್ಯಾಮಿಲಿ ತಗೊಳ್ಳಿ. ಆಗ ತಾನೇ ಹುಟ್ಟಿದ ಮಗು, ಮುಸ್ಲಿಂ ಮಗುನ ಹಿಂದೂ ಸ- ಕುಟುಂಬದಲ್ಲಿ ಇಡಿ, ಹಿಂದೂ ಮಗುವನ್ನು ಮುಸ್ಲಿಂ ಕುಟುಂಬದಲ್ಲಿ ಇಡಿ. ನಾವು ಹೇಗೆ ಬೆಳೆಸ್ತೀವೋ ಅದರ ಪ್ರಕಾರ ಅವರ ಭಾವನೆಗಳು, ಅವರ ಆಟಿಟ್ಯೂಡ್, ಡ್ರೆಸ್ ಪ್ಯಾಟರ್ನ್ ಇವೆಲ್ಲ ಇರುತ್ತೆ. ಅನ್ಫಾರ್ಚುನೇಟ್ಲಿ ಏ ಸ್ವಲ್ಪ ಸ್ವಲ್ಪ ಕೇಳಿ ಹುನ್ನಾರ ಮಾಡ್ತವೆ, ಇನ್ಸ್ಟಿಗೇಟ್ ಮಾಡ್ತವೆ. ಅವಕ್ಕೆಲ್ಲ ನಾವು ತಲೆ ಕೊಡಬಾರ್ದು. ಆಗಲೇ ನಮ್ಮ ಚಲಪತಿ ಅವರು ಹೇಳಿದರು, ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕು ಚಿಂತಾಮಣಿ ಅಂತ. ಚಿಂತಾಮಣಿ, ಶಿಡ್ಲಘಟ್ಟ ನಗರಗಳು ಕೆಲವೊಂದು ಕೆಲವು ದಶಾಬ್ದಗಳ ಹಿಂದೆ ಇತ್ತು. ಬಟ್ ಈಗ ನಾವೆಲ್ಲರೂ ಒಂದು, ನಮ್ಮ ಜಾತಿ ಒಂದೇ, ಮನುಷ್ಯ ಜಾತಿ ಅನ್ನೋ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಮೊಬೈಲ್ ಒಳಗಡೆ ತಮ್ಮ ಅದಕ್ಕೆ ಹೇಳಿದ್ರು, ಯೂತ್ ಎಲ್ಲ ಬಂದಿದ್ದಾರೆ, ಯೂತ್ should concentrate. ನೀವೆಲ್ಲ ಸಿನಿಮಾ ನೋಡಕ್ಕೆಲ್ಲ ಬಂದಿರೋದಿಲ್ಲ. ಏನ್ ಹೇಳ್ತೀನಿ, ಇಪ್ಪತ್ತೈದು ವರ್ಷ ಸರ್ವಿಸ್ ಅಲ್ಲಿ ಗಣೇಶ ಹಬ್ಬನ ಒಂದು ವೇದಿಕೆಯಾಗಿ ತಗೊಳ್ತಿದ್ದಾರೆ. ಗಣೇಶ ಹಬ್ಬದ ದಿವಸ ಗಣೇಶ ಮೆರವಣಿಗೆಯಲ್ಲಿ ಯಾವ ಭಕ್ತಿಗೀತೆಗಳಿರಬೇಕು ಅವೆಲ್ಲ ಮಾಯ ಆಗ್ಬಿಟ್ಟು ಡಿಸ್ಕೋ ಡ್ಯಾನ್ಸ್ ಬರ್ತಾ ಇದೆ. ಇವು ಬೇಕಾ? ಗಣೇಶ ಕೇಳಿದ್ನ ನಿಮ್ಗೆ ಡಿಸ್ಕೋ ಡ್ಯಾನ್ಸ್ ಹಾಕ್ಸಿ ಅಂತ ಕೇಳಿದ್ನಲ್ರಿ ಗಣೇಶ? ಭಕ್ತಿಪೂರ್ವಕವಾಗಿ ಏನಾದರೂ ಮೆರವಣಿಗೆ ಮಾಡಿ, ಅದಕ್ಕೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪೊಲೀಸ್ ಇಲಾಖೆ ಸಂಪೂರ್ಣ ಸಪೋರ್ಟ್ ಇರುತ್ತೆ. Not only Ganesha ಹಬ್ಬ, ಈದ್ ಮಿಲಾದಲ್ಲೂ ಅಷ್ಟೇ. ನಾವು ಜಸ್ಟ್ ಆ ಡಿಸ್ಕೋ ಇವೆಲ್ಲ ಹಾಕಕ್ಕೆ ಹೋಗ್ಬಾರ್ದು, ನಾವು ಪರ್ಮಿಷನ್ ಕೊಡಲ್ಲ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಎಷ್ಟು ಡೆಸಿಬಲ್ಸ್ ಇದೆಯೋ ಅಷ್ಟೇ ಡೆಸಿಬಲ್ಸ್ ಇರಬೇಕು. ಅದಕ್ಕೇನಾದರೂ ಮೀರಿದ್ರೆ ಮುಲಾಜಿಲ್ಲದೆ ನಾವು ಸೀಸ್ ಮಾಡ್ತೀವಿ. ಸ್ಟಾರ್ಟ್ ಆಗೋದು ಗಣೇಶನ ಒಂದು ಏರಿಯಾದಲ್ಲಿ ಕೂರಿಸ್ತಿದೀವಿ ಅಂದ್ರೆ ಎಲ್ಲ ಚಂದ ಇರ್ತದೆ. ಹೋಗಿ ಪ್ರೀತಿಯಿಂದ ಕೇಳಿ, ಅವ್ರು ಕೊಟ್ಟಷ್ಟು ತಗೊಳ್ಳಿ. ಅವ್ರ ಜೋಬು ಕೈ ಹಾಕಿದ್ರೆ ಡೆಫಿನೆಟ್ ಆಗಿ ರಾಬ್ರಿ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ನಮ್ಮ ಗಮನಕ್ಕೆ ಬಂದರೆ ಡೆಫಿನೆಟ್ ಆಗಿ ರಾಬ್ರಿ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಏರಿಯಾದಲ್ಲಿ ಪ್ರತಿ ವರ್ಷ ಮಾಡ್ತೀರಾ, ತುಂಬಾ ಜನ ಖುಷಿಯಿಂದ ಕೊಡ್ತಾರೆ, ತಗೊಳ್ಳಿ. ಫಸ್ಟ್ ಗಣೇಶನ್ನ ಕೂರ್ಸಕ್ಕೆ ಮುಂಚೆ ಏನೇನು ಪದ್ಧತಿಗಳಿವೆ, ಏನೇನು ನಿಯಮಗಳಿವೆ ಫಸ್ಟ್ ಅವು ತಿಳ್ಕೊಳ್ಳಿ. ಏನೋ ಜಸ್ಟ್ ಒಂದು ಐದಾರು ಜನ ಸೇರ್ಕೊಳ್ಳೋದು, ನಾವು ಗಣೇಶನ್ ಕೂರಿಸ್ತೀವಿ ಅನ್ನೋದಲ್ಲ. ಯಾರ ಜೊತೆ ಪರ್ಮಿಷನ್ ತಗೋಬೇಕು? ಗಣೇಶ ಕೂರ್ಸಕ್ಕೆ ಮುಂಚೆ ಒಂದು ಸಿಂಗಲ್ ವಿಂಡೋ ಅಂತ ಮಾಡ್ತೀವಿ ಮುನ್ಸಿಪಲ್ ಕಚೇರಿಯಲ್ಲಿ. ಆ ಮುನ್ಸಿಪಲ್ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಬೆಸ್ಕಾಂ ಅಧಿಕಾರಿಗಳು ಎಲ್ಲ ಸೇರಿ ಅಲ್ಲಿ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಇರುತ್ತೆ. ನೀವು ಅಲ್ಲಿ ಅರ್ಜಿ ಹಾಕ್ಬೇಕಾಗುತ್ತೆ. ಅದೆಲ್ಲ ಪರಿಶೀಲನೆ ನಂತರ ಫೈನಲ್ ಆಗಿ ಪೊಲೀಸರು ಇಂಥ ಕಂಡೀಷನ್ಸ್ ಹಾಕಿ ನಿಮಗೆ ಪರ್ಮಿಷನ್ ಕೊಡ್ತಾರೆ. ನೀವು ಒಂದು ಅಫಿಡವಿಟ್ ಸಲ್ಲಿಸ್ಕೋಬೇಕಾಗ್ತದೆ. ನೀವು ನೀವು ಕೂರಿಸೋ ದಿನಗಳಂದು ಯಾವುದೇ ತರವಾದ ಅಹಿತಕರ ಘಟನೆಗಳು ಅಡಿ ಆಗಬಾರ್ದು.
ಏನಾದರೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ರೂ ಸಹ ನೀವೇ ಜವಾಬ್ದಾರರಾಗಬೇಕು, ನೀವೇ ವಾಲಂಟಿಯರ್ಸ್ ಇರಬೇಕು, ವಾಲಂಟಿಯರ್ಸ್ ಒಂದು ಬ್ಯಾಡ್ಜ್ ನೀವೇ ಹಾಕೋಬೇಕು. Day and night twenty four into seven ಗಣೇಶನ್ ಕಾಯೋ ಜವಾಬ್ದಾರಿ ನಿಮ್ಮದು. ಗಣೇಶನ್ನ ನೀರಿಗೆ ಬಿಡೋವರೆಗೂ ಸಹ ಆ ಜವಾಬ್ದಾರಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು. ಏನಾದರೂ ಅನ್ಫೋರ್ಸಿನ್ ಆಗಿ ಏನಾದರೂ ಗಲಾಟೆಗಳಾದರೆ ಮುಲಾಜಿಲ್ಲದೆ ಕಮ್ಯುನಲ್ ಗೂಂಡಾಸ್ ಲಿಸ್ಟ್ಗೆ ಸೇರಿಸ್ತೀವಿ. ಅದು ಹಿಂದೂ ಇರ್ಬೋದು, ಮುಸ್ಲಿಂ ಆಗಿರೋದು. ಚಿಂತಾಮಣಿಯಲ್ಲಿ ಶಾಂತಿ ಸುವ್ಯವಸ್ಥೆ, ಜನರ ನೆಮ್ಮದಿ, ಅದಕ್ಕೋಸ್ಕರ ಇವೆಲ್ಲ ಪ್ರಯತ್ನಗಳು. ಸೊ ಈ ಸಿಂಗಲ್ ವಿಂಡೋ ಸಿಸ್ಟಮ್ ಅಲ್ಲಿ ಯಾವ್ದಾದ್ರು ಅನಧಿಕೃತವಾಗಿ ಕರೆಂಟ್ ತಗೊಳ್ಳೋದು, ಸೊ ಇವೆಲ್ಲ ಎಷ್ಟು ದಿನ ನಾವು ಪರ್ಮಿಷನ್ ಕೊಟ್ಟಿರ್ತೀವೋ ಅಷ್ಟು ದಿನ ಎರಡು ಗಂಟೆ ಅಂದ್ರೆ ಶಾರ್ಪ್ ಎರಡು ಗಂಟೆಗೆ ಟ್ರ್ಯಾಕ್ಟರ್ ಅಲ್ಲಿಂದ ಹೊರಡ್ಬೇಕು. ಟ್ರ್ಯಾಕ್ಟರ್ದು ಡಾಕ್ಯುಮೆಂಟ್ಸ್ ಕೊಡಬೇಕು. ಟ್ರ್ಯಾಕ್ಟರ್ ಡ್ರೈವರ್ ಯಾರು ಇರ್ತಾರೋ ಅವ್ರದ್ದು ಡಿ ಎಲ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು. ನಿಮ್ಮ ವಾಲಂಟಿಯರ್ಸ್ ಎಲ್ಲ ನಮಗೆ ಆಧಾರ್ ಕಾರ್ಡ್ ಕೊಡಬೇಕು, ವಿಳಾಸ ಕೊಡಬೇಕು, ಮೊಬೈಲ್ ನಂಬರ್ ಕೊಡಬೇಕು. ಯಾಕಂದ್ರೆ ಸುಮಾರು ಸಲ ನೋಡಿದ್ದೀವಿ, ಏನಾದ್ರೂ ಸ್ವಲ್ಪ ಅಲ್ಲಿ ಗಲಾಟೆ ಆದ್ರೆ ಗಣೇಶನ್ ಬಿಟ್ಟು ಹೋಗೋದು. ಪೊಲೀಸರೇ ಗಣೇಶನ್ನ ತಗೊಂಡೋಗಿ ಇಮರ್ಷನ್ ಮಾಡಿರೋ ಸಂದರ್ಭಗಳು ಎಷ್ಟೋ ಇವೆ. ಅದಕ್ಕೆ ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಎಷ್ಟು ಜನ ವಾಲಂಟಿಯರ್ಸ್ ಇರ್ತಾರೆ ಅವರು ಸಂಪೂರ್ಣ ಜವಾಬ್ದಾರಿ ತಗೋಬೇಕು. ಇಲ್ಲ ನಮ್ ಜವಾಬ್ದಾರಿ ತಗೊಳಕ್ ಆಗಲ್ಲ ಅಂದ್ರೆ ಈ ಟೈಮೇ ನೀವು ಡ್ರಾಪ್ ಮಾಡ್ಕೊಂಡ್ರು ನಮ್ಗೇನು ಯಾರಿಗೂ ಏನು ಬೇಜಾರಿಲ್ಲ. ಅದಕ್ಕೆ ಟ್ರ್ಯಾಕ್ಟರ್ ಡಾಕ್ಯುಮೆಂಟ್ಸ್ ಕೊಡಬೇಕು, ಟ್ರ್ಯಾಕ್ಟರ್ ಡ್ರೈವರ್ ಡೀಟೇಲ್ಸ್ ಇರಬೇಕು. ಟೈಮ್ ಅಂದ್ರೆ ಟೈಮ್. ಲಾಸ್ಟ್ ಟೈಮ್ ನೋಡ್ತೀನಿ ನಾನು, ಯಾರು ಲೇಟ್ ಮಾಡಿದ್ದಾರೆ, ಯಾರು ಪಬ್ಲಿಕ್ಗೆ ಪೊಲೀಸ್ಗೆ ಕಿರಿಕಿರಿ ಮಾಡಿ ನಾವು ಪರ್ಮಿಷನ್ ಕೊಡೋದೇ ಇಲ್ಲ ಅಂತ ಅವ್ರಿಗೆ. ಯಾಕಂದ್ರೆ ಇಲ್ಲಿ ಬಂದಿರೋ ಮುಖಂಡರೇ ಬೇರೆ ಇರ್ತಾರೆ, ಅಲ್ಲಿ ಬಂದು ಗಲಾಟೆ ಮಾಡೋರೇ ಬೇರೆ ಇರ್ತಾರೆ. ಎಲ್ಲ ಸಂಪೂರ್ಣ ಎ ಟು ಜೆಡ್ ವಿಡಿಯೋ ಇರುತ್ತೆ. ಏನಾದರೂ ಆಯ್ತು ಬಿಡಿ ಸರ್, ಏನೋ ತಪ್ಪಾಗಿದೆ ಸರ್, ಏನೋ ಕುಡಿದು ನಿಷೇಧದಲ್ಲಿ ಮಾಡಿದೆ ಸರ್ ಅಂತ ಹೇಳಿದ್ರೆ ಮುಲಾಜಿಲ್ದೆ ಅವೆಲ್ಲ ರೆಕಾರ್ಡ್ ಇರುತ್ತೆ. ದಯವಿಟ್ಟು ಇದಕ್ಕೆಲ್ಲ ಆಸ್ಪದನೆ ಕೊಡಬೇಡಿ. ವಿಜೃಂಭಣೆಯಿಂದ ಶಾಂತಿ ರೀತಿಯಿಂದ ಗಣೇಶ ಹಬ್ಬ, ಈದ್ ಮಿಲಾದ್ ಮಾಡಿ. ಅದಕ್ಕೆ ಸಂಪೂರ್ಣ ಜಿಲ್ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳ ಸಪೋರ್ಟ್ ನಿಮ್ಗಿರುತ್ತೆ, ನಾವು ನಿಮ್ಮ ಜೊತೆ ಇರ್ತೀವಿ. ಅದು ಬಿಟ್ಟು ಸುಮ್ಮನೆ ತರಲೆ ಮಾಡಿ ಏನಾದರೂ ತೊಂದರೆ ಆದ್ರೆ ಮಾತ್ರ. ಮತ್ತೆ ಮೋಸ್ಟ್ ಆಫ್ the time ಇತ್ತೀಚೆಗೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗ್ತಿರೋದು social media. They are more dangerous than terrorist.
ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯದ ಒಂದು ಹೋರಾಟದ ಒಂದು ರೂಪುರೇಷೆ ಕೂಡ ಸೇರಿಸ್ಬೋದು, ಒಂದು ರೂಪುರೇಷೆಗಳನ್ನ ನಾವು ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದು. ಏನು ಒಂದು ಧಾರ್ಮಿಕ ಭಾವನೆ ಅಂತ ಇತ್ತು, ಅದು ಕಮ್ಮಿ ಆಗ್ತಾ ಇದೆ. ಆಡಂಬರ ಜಾಸ್ತಿ ಆಗ್ತಾ ಇದೆ, ಭಕ್ತಿ ಕಮ್ಮಿ ಆಗ್ತಾ ಇದೆ. ದಯವಿಟ್ಟು ganeshchaturthiನ ನಮ್ಮ ನಂಬಿಕೆಯಲ್ಲಿ ಏನಿದೆ, ಜನ ನಾವು ಏನೇ ಆಗಿರ್ಬೋದು, ಬೇರೆ ಬೇರೆ ಧಾರ್ಮಿಕ ಪಂಥಗಳು ನಾವು ಸೇರಿರ್ಬೋದು, ನಂಬಿಕೆ ಅನ್ನೋದು ನಮ್ಮನ್ನೆಲ್ಲರನ್ನೂ ಒಂದು ಒಗ್ಗೂಡಿಸುವಂತ ಒಂದು ಶಕ್ತಿ. ನಮಗೂ ನಂಬಿಕೆ ಇರ್ತದೆ, ನಮ್ಮ ಪಕ್ಕದಲ್ಲಿರುವಂಥ ಇವ್ರಿಗೆ ಬೇರೆ ನಂಬಿಕೆ ಇರ್ತದೆ, ಒಬ್ಬೊಬ್ಬರ ನಂಬಿಕೆ ಒಂದೊಂದು. ಸಮಾಜದಲ್ಲಿ ನಾವು ಸಾಮರಸ್ಯದಿಂದ ಬಾಳ್ಬೇಕಂದ್ರೆ ನಮ್ಮ ನಂಬಿಕೆಗೆ ಅವ್ರ ಬೆಲೆ ಕೊಡಬೇಕು, ಅವ್ರ ನಂಬಿಕೆಗೆ ನಾವು ಬೆಲೆ ಕೊಡಬೇಕು. ಪರಸ್ಪರವಾಗಿ ನಾವು ಅವ್ರ ಮೇಲೆ ಕೆಸರೆರಚಾಟ ಮಾಡುವಂಥದ್ದಾಗಿರ್ಬೋದು ಅಥವಾ ಅವ್ರು ನಮ್ಮ ಮೇಲೆ ಕೆಸರೆರಚಾಟ ಮಾಡುವಂಥದ್ದಾಗಿರ್ಬೋದು ಮಾಡ್ದಿರ ಅವ್ರ ನಂಬಿಕೆಗೆ ನಾವು ಬೆಲೆ ಕೊಟ್ಟು ನಮ್ಮ ಬೆಲೆ ನಂಬಿಕೆಗೆ ಅವ್ರು ಬೆಲೆ ಕೊಟ್ಟಾಗ ನಾವು ಸಮಾಜದಲ್ಲಿ ಒಂದು ಸಾಮರಸ್ಯವಾಗಿ ಬಾಳಬಹುದು. ಈ ಒಂದು ಆಡಂಬರ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಏನೋ ನಾವು ಏನೋ ಏನೋ ದೊಡ್ಡದಾಗಿ ಮಾಡ್ತಾ ಇದೀವಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅಲ್ಲಿ ಅನ್ಯಥಾ ಏನೋ ಮಾಡಕ್ ಹೋಗಿ ಮತ್ತೆ ಲಾ ಅಂಡ್ ಆರ್ಡರ್ ಇಶ್ಯೂ ಆಗಿ ಅದು ಬೇರೆ ರೂಪಕ್ಕೆ ತಿರ್ಕೊಳ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈಗೆಲ್ಲ ಕರೆದು ನೀವೆಲ್ಲ ಯುವಕರೇ ಇದ್ದೀರಾ, ಖುಷಿ ಪಡಿ, ಗಣೇಶ ಜಯಂತಿನ ಚೆನ್ನಾಗಿ ಮಾಡಿ, ಗಣೇಶನ ಚೆನ್ನಾಗಿ ಇಟ್ಟು ಅಲಂಕಾರ ಮಾಡಿ, ಭಕ್ತಿ ಭಾವನೆಯಿಂದ ಜನಗಳನ್ನ ಸೇರಿಸಿ ಮಾಡಿ. ಬಟ್ ನೀವು ಮಾಡೋ ಅಂತ ಒಂದು ಏನು ಪೂಜೆ ಪುನಸ್ಕಾರ ಇರ್ಬೋದು, ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು. ನಮಗೆ ಸ್ವಾತಂತ್ರ್ಯ, ನಮಗೆ ಸಂವಿಧಾನದಲ್ಲಿ ಹೇಳ್ತಾರೆ ಆರ್ಟಿಕಲ್ ಇಪ್ಪತ್ತೊಂದರಲ್ಲಿ ಈಕ್ವಾಲಿಟಿ ಅಂಡ್ ಲಿಬರ್ಟಿ ಅಂತ ಹೇಳ್ತಾರೆ. ಬಟ್ ನಮ್ಗೆ ಎಲ್ಲರೂ ಅರ್ಥ ಮಾಡ್ಕೊಂಡಿರೋದು ಬರೀ ನಮ್ಗೆ ಸ್ವಾತಂತ್ರ್ಯ ಇದೆ, ನಾವು ಏನಾದ್ರೂ ಮಾಡ್ಬೋದು ಅಂತ. ನಮಗೆ ನಮ್ಗೆಲ್ಲರಿಗೂ ಗೊತ್ತಿಲ್ಲ, ಸಂವಿಧಾನದಲ್ಲಿ ಏನು ಆರ್ಟಿಕಲ್ ಟ್ವೆಂಟಿ ಒನ್ ಹೇಳ್ತಾರೆ ಅದು ಅಬ್ಸಲ್ಯೂಟ್ ಲಿಬರ್ಟಿ ಅಲ್ಲ, ಅಬ್ಸಲ್ಯೂಟ್ ಈಕ್ವಾಲಿಟಿ ಅಲ್ಲ. Equality within the bounds of law ಅಂತ, liberty within the bounds of law ಅಂತ ಕರೀತಾರೆ. ಸೊ ಏನು ನಮ್ಗೆ ಒಂದು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಏನು ಸಮಾಜಕ್ಕೆ ತೊಂದರೆ ಆಗ್ದಿರ ಆ ಸ್ವಾತಂತ್ರ್ಯವನ್ನು ನಾವು ಬಳಸ್ಕೊಳ್ಬೇಕೇ ಹೊರತು ಸ್ವಾತಂತ್ರ್ಯವನ್ನು ನಾವು ಸ್ವೇಚ್ಛಾಚಾರವಾಗಿ ಬಳಸಬಾರ್ದು. ಸೊ ಅದಕ್ಕೋಸ್ಕರ ಲಾ ಅಂಡ್ ಆರ್ಡರ್ಗೆ ತೊಂದರೆ ಆಗ್ದಿರ, ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗ್ದಿರ ಸಾಮರಸ್ಯವಾಗಿ ಒಂದು ಜ- ಈ ಒಂದು ಗಣೇಶ ಚತುರ್ಥಿನ ಆಚರಿಸಬೇಕು. ಈಗ ನಾ ಏನು ಈಗ ಹೇಳ್ತಾ ಇದ್ದೀವಿ, ಇದು ರಿಕ್ವೆಸ್ಟ್. ನಾಳೆ ಏನಾದರೂ ತೊಂದರೆ ಆದ್ರೆ ಏನು ಕಾನೂನು ಹೇಳ್ತಾರಲ್ಲ, law will take its own course ಅಂತ ಹೇಳ್ತಾರಲ್ಲ, ಆ ತರ ಕಾನೂನು ಅದ್ರ ಪಾಡಿಗೆ ಅದು ಕೆಲಸ ಮಾಡುತ್ತೆ. ಇವತ್ತು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ನಾಳೆ ಅದನ್ನ ಎನ್ಫೋರ್ಸ್ ಮಾಡ್ತಾರೆ. ದಯವಿಟ್ಟು ಯಾರು ಇದಕ್ಕೆ ಅವಕಾಶ ಕೊಡಬೇಡಿ. ಏನಿದೆ ಅವ್ರ ಬೆಲೆ, ಅವರ ನಂಬಿಕೆಗೆ ನಾವು ಬೆಲೆ ಕೊಡಬೇಕು, ನಮ್ಮ ಬೆಲೆ ನಮ್ಮ ನಂಬಿಕೆಗೆ ಅವ್ರು ಬೆಲೆ ಕೊಡಬೇಕು. ಸಾಮರಸ್ಯವಾಗಿ ಈ ಒಂದು ಹಬ್ಬ ನಾವು ಆಚರಣೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.